ಹಾಯ್ ಎಲ್ಲರಿಗೂ, sadhupamasimpleevlogger ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಟ್ಟಿಗೆ ಒಂದು ವಿಷಯ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಹಾಗೆ ಈ ಒಂದು ವಿಡಿಯೋ ನೀವು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮಗೆ ಈ ಒಂದು ತಮ್ನೇಲ್ ನೋಡುವಾಗನೇ ಗೊತ್ತಾಗಿರ್ಬೋದು ಏನು ವಿಷಯ ನಾನು ಮಾತಾಡಲಿಕ್ಕೆ ಹೊರಟಿದ್ದೇನೆ ಅಂತ. ಹೌದು ಫ್ರೆಂಡ್ಸ್, ನಾನು ಹೊಸ ಚಾನಲ್ ಮಾಡಿದ್ದೀನಿ, ಅದು ತುಳುವಿನಲ್ಲಿ. ಆ ಚಾನಲ್ನ ಹೆಸರು ಮಂಜುಳಾ ಲವ್ ಫ್ರಮ್ ತುಳುನಾಡು ಅಂತ. ಏಕೆಂದರೆ ನಮ್ಮದೊಂದು ತುಳುನಾಡು, ತುಳುವಿನಲ್ಲಿ ಒಂದು ಭಾಷೆಯಲ್ಲಿ ಮಾತಾಡಬೇಕು ಅಂತ, ನಮ್ಮದೊಂದು ಮಾತೃಭಾಷೆಯಲ್ಲಿ ಮಾತಾಡುವ ಹಾಗೆ ನಮ್ಮದೊಂದು ಭಾಷೆಯಲ್ಲಿ ಇರುವ ಒಂದು, ಅಂದರೆ ಎಲ್ಲ ಭಾಷೆಯನ್ನು ನಾವು ಗೌರವಿಸಬೇಕು. ಹಾಗೆ ನಮ್ಮ ಮಾತೃಭಾಷೆಯನ್ನು ಕೂಡ ನಾವು ಬಿಡಬಾರ್ದು. ನಾವು ನಮ್ಮ ಮಾತೃಭಾಷೆಯನ್ನು ಕೂಡ ಮಾತಾಡಬೇಕು. ಹಾಗೆ ಎಲ್ಲರೂ ಕೂಡ ನೀವು ಆ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ. ಹಾಗೆ ಅಂತ ಈ ಚಾನಲ್ನಲ್ಲಿ ನಾನು ಎಲ್ಲ ಸ್ಟಾಪ್ ಮಾಡೋದು, ಈ ಒಂದು ಚಾನಲ್ ನಿಲ್ಲಿಸ್ತೇನೆ ಅಂತ ಅಂದ್ಕೊಳ್ಬೇಡಿ. ಏಕೆಂದರೆ ತುಂಬ ಶ್ರಮ ಪಟ್ಟಿದ್ದೇನೆ ಈ ಚಾನಲ್ನಲ್ಲಿ ಕೂಡ. ಪ್ರತಿಯೊಂದು ವೀಡಿಯೋ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ, ಎಡಿಟ್ ಮಾಡುವುದೇ ತುಂಬ ದೊಡ್ಡ ಕೆಲಸ ಅಂತಲೇ ಎಲ್ಲರಿಗೂ ಗೊತ್ತುಂಟು ಯೂಟ್ಯೂಬರ್ಸ್ನವರಿಗೆ. ಹಾಗೆ ಈ ಚಾನಲ್ನಲ್ಲಿ ಕೂಡ ನಾನು ಶ್ರಮ ಪಟ್ಟಿದ್ದೇನೆ. ಹಾಗೆ ಈ ಒಂದು ಚಾನಲ್ನಲ್ಲಿ ನಾನು ಸ್ಟಾಪ್ ಮಾಡೋದಿಲ್ಲ. ವೀಡಿಯೋಸು ಹಾಕಲಿಕ್ಕೆ ಆದರೆ ಹಾಕ್ತೀನಿ, ಇಲ್ಲದಿದ್ದರೆ ಶಾರ್ಟ್ಸ್ ಹಾಕ್ತೀನಿ. ಏಕೆಂದರೆ ಎರಡು ಚಾನಲನ್ನು ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಕೂಡ ನಿಲ್ಲಿಸ್ತೇನೆ ಅಂತ ನಾನು ಹೇಳುವುದಿಲ್ಲ. ಎರಡು ಚಾನಲ್ ಕೂಡ ನಾನು ಒಂದೇ ರೀತಿ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಹಾಗೆ ಈ ಚಾನಲ್ನಲ್ಲಿ ನಾನು ಇನ್ನೊಂದು ಚಾನಲ್ ಮಾಡುವ ಉದ್ದೇಶ ಏನಂದರೆ, ಆ ಚಾನಲ್ನ ಒಂದು ಚಾನಲ್ ನೇಮ್ ನೋಡಿ ಕೇಳುವಾಗಲೇ ಗೊತ್ತಾಗ್ಬೋದು, ಮಂಜುಳಾ ಲವ್ ಫ್ರಮ್ ತುಳುನಾಡು ಅಂತ. ನಾನು ತುಳುನಾಡಿನವಳು. ಪ್ರತಿಯೊಂದು ವಿಷಯ ತುಳುನಾಡಿನಲ್ಲಿ ತುಳುವಿನಲ್ಲಿ ಮಾತಾಡಬೇಕು. ಹಾಗೆ ತುಳಿ ತುಳುನಾಡಿನ ಕೆಲವೊಂದು ಪ್ಲೇಸ್ ಎಲ್ಲ ಆ ಒಂದು ವಿಡಿಯೋದಲ್ಲಿ ಬರ್ಬೋದು, ನಿಮ್ಮ ಆಶೀರ್ವಾದ ಇದ್ದರೆ. ಹಾಗೆ ಈ ಚಾನಲ್ ಕೂಡ ನಾನು ಮೇಂಟೈನ್ ಮಾಡ್ಕೊಂಡು ಹೋಗ್ತೇನೆ. ದಯವಿಟ್ಟು ಫ್ರೆಂಡ್ಸ್, ನನ್ನ ಒಂದು ಯೂಟ್ಯೂಬರ್ಸ್ನವರು ಹಾಗೆ ಫ್ಯಾಮಿಲಿಯವರು, ಫ್ಯಾಮಿಲಿಯವರಿಗೆ ಹೇಗಾದರೂ ನಾವು ಹೇಳ್ಬೋದು, ಆದರೆ ಯೂಟ್ಯೂಬರ್ನವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯೂಟ್ಯೂಬರ್ನಲ್ಲಿರುವ ಎಲ್ಲರೂ ಕೂಡ ನನ್ನ ಒಂದು ಆ ಮಂಜುಳಾ ಲವ್ ಫ್ರಮ್ ತುಳುನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸಪೋರ್ಟ್ ಆ ಚಾನಲ್ ಮೇಲೆ ಕೂಡ ಇರಲಿ. ಹಾಗೆ ನಿಮ್ಮದೊಂದು ಸ್ವಲ್ಪ ಕೋಳಿಗಳ ಗಲಾಟೆ ಇದ್ದೇ ಇದೆ. ಮನೆಯಲ್ಲಿ ಕೋಳಿ ಇರೋದ್ರಿಂದ ಅದರದ್ದೊಂದು ವಿಡಿಯೋ ಮಾಡುವಾಗನೇ ಒಂದು ಅದರದ್ದು ಗಲಾಟೆ ಇರ್ತದೆ. ಹಾಗೆ ಫ್ರೆಂಡ್ಸ್, ಇದೊಂದು ಶಾರ್ಟ್ ವಿಡಿಯೋ. ಎಲ್ಲರೂ ಕೂಡ ನನ್ನ ಇನ್ನೊಂದು ಚಾನಲ್ ತುಳು ಚಾನಲ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ.
ಒಬ್ಬರೇ ಕೂಡ ಬೆಳೀಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಸಪೋರ್ಟ್ ಇರಲೇಬೇಕು. ಹಾಗೆ ನಿಮ್ಮದೊಂದು ಸಪೋರ್ಟು ನನಗೆ ಇರಲಿ. ಹಾಗೆ ಎಲ್ಲರೂ ಕೂಡ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಗೊತ್ತಾಗ್ತದೆ ಇಂಥವರು ನನಗೆ ಸ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ. ಹಾಗೆ ನಿಮಗೆ ನನ್ನ ಕಡೆಯಿಂದ ಒಂದು thank you ಕೂಡ ಹೇಳ್ಬೋದು. ಹಾಗೆ ಕೆಲವರು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಎಲ್ಲ ಮಾಡೋದಿಲ್ಲ, ಹಾಗೆ ನನಗೆ ಗೊತ್ತಾಗೋದಿಲ್ಲ ಯಾರು ಮಾಡಿದ್ದಾರೆ ಯಾರು ಮಾಡೋದಿಲ್ಲ ಅಂತ. ಎಲ್ಲರೂ ಕೂಡ ನಾವು ಶೇರ್ ಮಾಡಿರ್ತೀವಿ. ಹಾಗೆ ಕೆಲವರು ಮಾಡ್ತಾರೆ, ಕೆಲವರಿಗೆ ಮಾಡಲಿಕ್ಕೆ ಇಷ್ಟನೇ ಇರುವುದಿಲ್ಲ. ಹಾಗೆ ಫ್ರೆಂಡ್ಸ್, ಆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮದು ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯೂಟ್ಯೂಬರಿಗೆ ಆದರೆ ಗೊತ್ತಿರ್ತದೆ. ಹಾಗೆ ಎಲ್ಲರಿಗೂ ಕೂಡ ನಾನು ಈ ಒಂದು ಶಾರ್ಟ್ ವಿಡಿಯೋ ನಾನು ಮಾಡಿ ಹಾಕುವಂತ ಅಂದ್ಕೊಂಡಿದ್ದೇನೆ. ಹಾಗೆ ನಿಮ್ಮದೊಂದು ಅಭಿಪ್ರಾಯ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಲ್ಲಿ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇನ್ನೊಂದು ನೆಕ್ಸ್ಟು ವೀಡಿಯೋ ಹಾಗೆ ಶಾರ್ಟ್ಸ್ ಎಲ್ಲ ಜಾಸ್ತಿ ವೀಡಿಯೋಗಿಂತ ಶಾರ್ಟ್ಸ್ ಹಾಕ್ತೇನೆ, ಹಾಕ್ತಾ ಇರ್ತೇನೆ ಶಾರ್ಟ್ಸ್ ಎಲ್ಲ. ಅದಕ್ಕೆ ನೀವು ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಿಮಗೂ ಕೂಡ ನಾನು ಯೂಟ್ಯೂಬರ್ ಆದರೆ ನಿಮಗೂ ಕೂಡ ನಾನು ಸಪೋರ್ಟ್ ಮಾಡ್ತೇನೆ. Thank you for watching.